Nobody can stop you. ಏನಾದ್ರೂ ಆಗಿ ವಾಪಸ್ ಇಲ್ಲಿ ಬಂದು ಲೆಕ್ಚರರ್ ಆಗ್ತೀರಾ, become the best lecturer. ವಾಪಸ್ ಹೋಗಿ ಕಂಪ್ಯೂಟರ್ ಸೆಂಟರ್ ಓಪನ್ ಮಾಡ್ತೀರಾ, become the best faculty. ಮನೆಗೆ ಹೋಗಿ ವಾಪಸ್ ಮೀನ್ ಹಿಡಿತೀರಾ, become the best fisherman. ಪರವಾಗಿಲ್ಲ, ನನ್ ಮೀನು, ನನ್ ಮನೆ, ನನ್ ಗಣ, ನನ್ ಬಲೆ, ಸಮುದ್ರ ನಂದೇ, ಸಮುದ್ರ ರಾಜ ನಾನೇ. ಆ ಸ್ವಾಭಿಮಾನ. ಮೀನ್ ಹಿಡಿದ್ರು, ಮೀನ್ ಹಿಡಿದ್ರು. ನಾನು ಇಷ್ಟು ಜನರಿಗೆ ಮೀನ್ ಕಳಿಸ್ತಾ ಇದ್ದೀನಿ. ಬೆಂಗಳೂರಲ್ಲಿ ತಾಜ್ ವೆಸ್ಟ್ ಎಂಡ್ ತಿಂತಾ ಇರೋ ಮೀನ್ ನಂದು, ನನ್ನ ಶ್ರಮದ ಫಲ. ಆ ಸ್ವಾಭಿಮಾನ. ಬದುಕಲ್ಲಿ ಸಂತೋಷ ಅನ್ನೋದು, ನೆಮ್ಮದಿ ಅನ್ನೋದು ಮಟೀರಿಯಲ್ ಅಲ್ಲಿಲ್ಲ, ನಾನು ಹಾಕಿದ ಬಟ್ಟೆಯಲ್ಲಿಲ್ಲ, ನಾನು ಓಡಾಡೋ ಕಾರಲ್ಲಿಲ್ಲ. ಎಸ್, ಅದಕ್ಕೆ ಈ ಮನಸ್ಸು ಅನ್ನೋದು ಇದೆಯಲ್ಲ, ಚಿತ್ತ, ಇದನ್ನ ಕಂಟ್ರೋಲ್ ಮಾಡ್ಬೇಕು. ಇದನ್ನೇನಾದ್ರೂ ನಮ್ಮ ಹಿಡಿತದಲ್ಲಿ ಬಂತು ಅಂದ್ರೆ ನೀವೊಬ್ಬ ಯೋಗಿ. ಅದನ್ನೆಲ್ಲ ಬಿಟ್ಬಿಡೋಣ, ಯೋಗಿ ಧರ್ಮ ಅದೆಲ್ಲ. We want to become a successful person. 50ರಿಂದ 60 ಸಾವಿರ ರೂಪಾಯಿ ಸಂಬಳ ಬರಬೇಕು, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಅಕ್ಕ ಬಂದ್ಲು ಬಾಣಂತಿ ಇದ್ಲು ಅಂದ್ರೆ ಬಂಗಾರ ಒಂದ್ ತೊಲಿ ಕೊಟ್ಟು ಕಳ್ಸಕ್ ನಮ್ಗೆ ಶಕ್ತಿ ಇರ್ಬೇಕು, ಹೆದರಿಕೆ ಇಲ್ಲದೆ. ತಮ್ಮ ಓದ್ತಾ ಇದ್ದಾನೆ, 1000 ಕೇಳಿದ್ರೆ ತಗೊಳ 2000 ಎಂಜಾಯ್ ಮಾಡಂತ ಕಳ್ಸ್ಬೇಕು. ಅವನ 1000 ರೂಪಾಯಿ ಜೀನ್ಸ್ ಕೇಳಿದ್ರೆ 2000 ರೂಪಾಯಿ ಕೊಡಂಗ್ ಶಕ್ತಿ ಬರ್ಬೇಕು ಅಷ್ಟೇ. That's all right. ಒಂದ್ ಒಳ್ಳೆ ಮನೆ, ಸ್ಯಾಂಟ್ರೋ ಆಗಿರ್ಲಿ, ಇನ್ನೊಂದ್ ಯಾವ್ದು ಮೈಕ್ರಾ ಆಗಿರ್ಲಿ, ಚಲೋ ಆಗಿರೋ ಕಾರಪ್ಪ, 4 ಜನ ಹೋಗಿ ಬರಾಕ ಅಗ್ರಿ ಸಣ್ಣದ, ನಾವ್ ಅದನ್ನ ಪರ್ಚೇಸ್ ಮಾಡೋಣ. ನಮ್ಗೆ ದೊಡ್ಡದು ಬೇಡ, ಲ್ಯಾಂಡ್ ರೋವರ್ ಬೇಡ, ಲ್ಯಾಂಬೋರ್ಗಿನಿ ಬೇಡ, BMW ಬೇಡ, ಬೆಂಜು ಬೇಡ. ನನ್ನ ಬ್ರೀಜಾ, ನನ್ನ BMW ಅವ ಕೊಟ್ಟು ಬೇಡ ನನಗದ. ನನ್ನ ಮೈಂಡ್ ಸೆಟ್ ಹಂಗ. ನನ್ನ Innova Crysta which I drive with a police emblem, ರಾಷ್ಟ್ರಧ್ವಜ ಮುಂದಿಟ್ಟ, ಯಾರಿಗಾದ್ರೂ ನನ್ನ ಹಾಕ್ಲಿಕ್ಕೆ ಅಧಿಕಾರ ಐತೇನೆ? Can anyone put it? Can Adani do it? Can Ambani do it? The uniform which I wear as an IPS officer, as a DIG, Deputy Inspector General of Police, ಆ 3 ಸ್ಟಾರ್, ಒಂದು ಅಶೋಕ, ಮೇಲ್ಗಡೆ ಒಂದು ಪೀಕ್ ಕ್ಯಾಪ್, ರೋಡಲ್ಲಿ ನಿಂತ್ಕೊಂಡ್ರೆ ದೇವ್ರು ಬಂದಂಗಿರ್ತದೆ. Can anyone do it? ಆ ಪ್ರೌಡ್ನೆಸ್, ಆ ಸೆಲ್ಫ್ ಎಸ್ಟೀಮ್ ಯಾರಿಗಾದ್ರೂ ಇದೆಯಾ? ಲಕ್ಷ ಜನ ಇರ್ಲಿ, ನಾಳೆ ಮಂಗಳೂರು ಕಮಿಷನರ್ ಆಗಿ ನಾನು ಬಂದೆ, ಬಂದ್ ಹಿಂಗ್ ನಿಂತ್ಕೊಂಡ್ರೆ ಹೆಂಗಿರ್ತದೆ? Just imagine. ನನ್ನ ಪಾಲಿಂದ ಇದಪ್ಪ, this life I have got it, this is everything to me. ನನ್ನ ತಾಯಿ ಹಿಂಗಿದಾಳೆ, ಇವಳೇ ನನಗೆ ತಾಯಿ ಶಾರದೆ ಅನ್ನಪೂರ್ಣೇಶ್ವರಿ. ನನ್ನ ತಂದೆ ಹಿಂಗದಾನೆ, ಇವನೇ ನನಗೆ ಜಮದಗ್ನಿ ಪರಶುರಾಮ, ಇವನೇ ನನ್ನ ರಾಮ, ಇವನೇ ನನ್ನ ಕೃಷ್ಣ. ನನ್ನ ತಮ್ಮ ಹೀಗಿದಾನೆ, ನನ್ನ ಅಣ್ಣ ಹೀಗಿದಾನೆ. You have to accept, live with a fact, don't live in illusion. ಭ್ರಮೆಯಲ್ಲಿ ಬದುಕೋದು ಬೇಡ. ಸೊ ಎಂದೆಂದೂ ಕೀಳರಿಮೆ ಬೇಡ, ವಿಫಲತೆಗಳಾದ್ರೆ ಅದ್ಭುತವಾಗಿ ಬೆಳೀರಿ. ಜಗತ್ತಿನಲ್ಲಿ ಯಾವುದಕ್ಕೂ ನೀವು ಅಂಜೋ ಅವಶ್ಯಕತೆ ಇಲ್ಲ. Be fearless. ಹೆಂಗಿರ್ಬೇಕು ಅಂದ್ರೆ ಏನಾದ್ರು ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ದೇಖನಾ ಹೈ ಜೋರ್ ಕಿತನಾ ಬಾಜು ಕಾಬಿಲ್ ಮೇ ಹೈ ಅಂತ ಹೇಳಿದ್ನಲ್ಲ ಭಗತ್ ಸಿಂಗ್, ಆ ತರ ಹಾಗಿರ್ಬೇಕು. ಎಂದೆಂದೂ ಹೆದರಬೇಡಿ. ಕಾರಣ ಇಷ್ಟೇ, ಮನುಷ್ಯನನ್ನ ಸೋಲಿಸುವ ವಸ್ತು ಜಗತ್ತಿನಲ್ಲಿ ಸೃಷ್ಟಿಯಾಗಿಲ್ಲ, ಇದು ನಮ್ಮ ಪರಂಪರೆ. ಎರಡನೆಯದ್ದು, ಎಂದೆಂದೂ ಕೀಳಿರ್ಮೆ ನಿಮ್ಮನ್ನ ಕಾಡದಿರಲಿ.
The greatest disease the humanity is inheriting, specially we are inheriting, ನಾವು ನಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಹಿಂದಿನಿಂದಲೂ ನಮ್ಮ ಜೊತೆಗೆ ಕೊಂಡೊಯ್ಯುತ್ತಿರುವುದು ಕೀಳಿರ್ಮೆಯನ್ನ. ನನಗಾಗಲ್ಲ, ನಮ್ಮ ಅಪ್ಪ ಅಮ್ಮ ಬಡವರು, ನನಗೆ ಬಟ್ಟೆ ಇಲ್ಲ, ನನಗೆ ತಿಂಡಿ ಇಲ್ಲ, ನನಗೆ ಕಾಸಿಲ್ಲ, ನನಗೆ ಕೆಲಸ ಇಲ್ಲ, ನನಗೆ ಊರಿಲ್ಲ, ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಇಲ್ಲ ಇಲ್ಲ, ಎಲ್ಲ ಸುಳ್ಳು, ಆಲ್ ಬ್ಲಡಿ ನಾನ್ಸೆನ್ಸ್, ಬೋಲ್ಶೆಟ್. ಅದು ಜಗತ್ತು ಸಾಧಕನ ಸ್ವತ್ತು. ಯಾರು ಹೆಂಗಾದ್ರೂ ಇರ್ಲಿ, ನಿಮ್ಮ ಬಗ್ಗೆ ಕೀಳಿರ್ಮೆ ಬೇಡ. You can't become something else. ಅದ್ಭುತವಾದವನು ಟಾಪರ್ ಇದಾನ ಇರ್ಲಿ, ಅತ್ಯದ್ಭುತ ಶ್ರೀಮಂತ ಇದಾನ ಇರ್ಲಿ, ಚುರುಕು ಬುದ್ಧಿ ಹೊಂದಿ ಹುಡುಗ ಇದಾನ ಇರ್ಲಿ, ನಿಮ್ಮಲ್ಲಿ ಒಂದು ವ್ಯಕ್ತಿತ್ವ ಇದೆ. You must discover, you must know yourself, know thyself. ಅರಿವೇ ಗುರು ಅಂತ ಹೇಳ್ತಾರಲ್ಲ, ಒಂದು ಸಾರಿ ಕುಳಿತುಕೊಂಡು ಆಲೋಚನೆ ಮಾಡಿ, who am I? ನಾನು ಯಾರು, ನಾನು ಯಾರು, ನಾನು ಯಾರ ಮಗ, ನಂದು ಯಾವ ಊರು, ನಾನು ಯಾಕೆ ಇಲ್ಲಿದ್ದೀನಿ, why I am here and what I am doing now. PUC ಪ್ರಥಮ ವರ್ಷ ಈ ಕಾಲೇಜನ್ನ ಸೇರಿದ್ದೀನಿ, ನನ್ನ ತಂದೆ ತಾಯಿಗಳಿಂತವರು, ನನ್ನ ಟಾರ್ಗೆಟ್ ಇದು, ನಾನು ಇದು ಮಾಡಬೇಕಾಗಿದೆ, ಏನ್ ಮಾಡ್ತಾ ಇದ್ದೀನಿ ಅನ್ನೋ ಪ್ರಶ್ನೆ. Have that self esteem. ಈ ಜಗತ್ತಿನ ಅತ್ಯಂತ ದೊಡ್ಡ ಅಪರಾಧ ನನ್ನ ಕೈಲಾಗಲ್ಲ ಅನ್ನೋದು. We have lot of histories, ಬಹಳ ಪ್ರೂವನ್ ಫ್ಯಾಕ್ಟ್ಸ್ ಇದೆ. ಹಿಂಜರಿಕೆ ಬೇಡ, ಕೀಳಿರ್ಮೆ ಬೇಡ. ಮೂರನೇದ್ದು, ಒಂದ್ ವೇಳೆ ಫೇಲ್ಯೂರ್ ಆದ್ರೆ ಆಗುತ್ತೆ, ಯಾಕಾಗಲ್ಲ, ಹಾಗೆ ಆಯ್ತದೆ. I have failed 1000 times. 23ನೇ ವರ್ಷಕ್ಕೆ 2007 ಡಿಗ್ರಿ ಮುಗಿದು 2008ನೇ ಇಸ್ವಿಗೆ IPS ಆದರೂ ಇಡೀ 62 RR ಸ್ವತಂತ್ರ ಭಾರತದ 62 ಬ್ಯಾಚ್ಗಳಲ್ಲಿ ಅತ್ಯಂತ ಕಿರಿಯ ಎರಡನೆಯ, ನನಗಿಂತ ಇನ್ನೊಬ್ಬ ಚಿಕ್ಕವನಿದ್ದಾನೆ ಆ ತಿಂಗಳು, ಅತ್ಯಂತ ಕಿರಿಯ IPS ಅಧಿಕಾರಿ ಆದರೂ ಏನ್ ಅನ್ಕಂಡೆ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲವನ್ನು ಸಾಧಿಸಿದರು. ಬಹಳ ಸಾರಿ ನಾನು ಫೇಲ್ ಆಗಿದ್ದೀನಿ. I failed so many times. 3 sorry drop out, ಹತ್ತಿದ್ದೀನಿ, ಕುಂತಿದ್ದೀನಿ, ಬೇಸರ ಪಡ್ಕೊಂಡಿದ್ದೀನಿ. ಆದ್ರೆ ಆ ಎಷ್ಟು ಮಟ್ಟಿನ ವಿಫಲತೆ ಇತ್ತಲ್ಲ, ಅದರ 10 ಪಟ್ಟು ನಾನು ನೆಗೆದಿದ್ದೀನಿ. ಒಂದು ಹೆಜ್ಜೆ ನಾನು ಹಿಂದೆ ತಗೊಂಡಿದ್ದೀನಿ ಅಂದ್ರೆ Ravi Channannavar is making a big jump ಅಂತ. ರವಿ ಚನ್ನಣ್ಣವರ್ ಸೈಲೆಂಟ್ ಇದ್ದಾರೆ ಅಂದ್ರೆ ಏನೋ ನಡೀತಾ ಇದೆ ತಲೆಯಲ್ಲಿ ಅಂತ. ರವಿ ಚನ್ನಣ್ಣವರ್ ಏನೋ ಓದ್ತಿದ್ದಾರೆ ಅಂತಂದ್ರೆ ಓಹೋ ಏನೋ ದೊಡ್ಡ ಯೋಜನೆ ಹಾಕ್ತಿದ್ದಾರೆ ಅಂತ. ವಿಫಲತೆ ಬಂತ ಅದರ 10 ಪಟ್ಟು. What is failure is nothing but education, nothing but first step to something better. ವಿಫಲತೆ ಎನ್ನುವುದು ಯಶಸ್ಸಿನ ಮೊದಲ ಹೆಜ್ಜೆ. ಹೀಗೆ ಅನ್ಕೋಬೇಕು, there is no other option. ನೋವಾಯ್ತದೆ, ಯಾಕಾಗಲ್ಲ? ಅವಮಾನ ಮಾಡ್ತಾರೆ, ನಿಂದಿಸ್ತಾರೆ, ಕಾಲೆಳಿತಾರೆ, ದೂಷಣೆ ಮಾಡ್ತಾರೆ, ಆರೋಪ ಹೊರಿಸ್ತಾರೆ, ನೋಟ್ಸ್ ಕೊಡಲ್ಲ, ಅಪ್ಪ ಬೈತಾನೆ, ಅಮ್ಮ ಬೈತಾಳೆ, ಸ್ನೇಹಿತರೇನೋ ಕಿಂಡಲ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಆಗಲ್ಲ ಅಂತಾರೆ. You have to guard yourself. ಯಾವುದು ನಿಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಯನ್ನು ಹುಟ್ಟು ಹಾಕಲ್ವೋ ಅದು ನಿಮ್ಮ ಪಾಲಿನ ವಿಷ.
ಯಾವ ಗೆಳೆಯ, ಯಾವ ಸ್ನೇಹಿತೆ, ಯಾವ ವಾತಾವರಣ ನಿಮ್ಮಲ್ಲಿ ಆಹ್ಲಾದತೆ, ಜೀವನೋತ್ಸಾಹ, ಛಲ, ಸ್ವಾಭಿಮಾನ, ಸೋಲೊಪ್ಪದ ಗುಣ ಇದನ್ನ ತರುವುದಿಲ್ಲವೋ ಅದು ನಿಮ್ಮ ಪಾಲಿಗೆ ತಿಪ್ಪೆ. ಯಾರಾದ್ರೂ ತಿಪ್ಪೆಯಲ್ಲಿ ವಾಸ ಮಾಡ್ಬೇಕು ಅಂತ ಇಷ್ಟಪಡ್ತಾರಾ? ತಿಪ್ಪೆಯನ್ನು ಯಾರಾದ್ರೂ ಮನೆ ಮಾಡ್ಕೊಳ್ತಾರಾ? ತಿಪ್ಪೆಯನ್ನು ಯಾರಾದ್ರೂ ಅಲಂಕರಿಸ್ಲಿಕ್ಕೆ ಹೋಗ್ತಾರಾ? ಯಾರು ಹೋಗಲ್ಲ. Discard it, make your own. ಎಲ್ಲಿ ಕೂಡ್ತೀಯಾ ಅದೇ ನಿನ್ನ ಬೋಧಿವೃಕ್ಷ. ಬೋಧಿವೃಕ್ಷ ಜ್ಞಾನೋದಯ ಆಯ್ತಲ್ಲ ಮಹಾತ್ಮ ಬುದ್ಧನಿಗೆ. ನೀನ್ ಹೆಂಗಾದ್ರೂ ಇಲ್ಲಿ ನಿನ್ ರೂಮು ಟ್ರೀಟ್ it as ಬೋಧಿವೃಕ್ಷ, ಅದೇ ನಿನ್ನ ಅನುಭವ ಮಂಟಪ ಬಸವಣ್ಣಂದು. ನನ್ನ ಪಾಲಿಂದ ಇದಪ್ಪ, this life I have got it, this is everything to me. ನನ್ನ ತಾಯಿ ಹಿಂಗಿದಾಳೆ, ಇವಳೇ ನನಗೆ ತಾಯಿ ಶಾರದೆ ಅನ್ನಪೂರ್ಣೇಶ್ವರಿ. ನನ್ನ ತಂದೆ ಹಿಂಗಿದಾನೆ, ಇವನೇ ನನಗೆ ಜಮದಗ್ನಿ ಪರಶುರಾಮ, ಇವನೇ ನನ್ನ ರಾಮ, ಇವನೇ ನನ್ನ ಕೃಷ್ಣ. ನನ್ನ ತಮ್ಮ ಹೀಗಿದಾನೆ, ನನ್ನ ಅಣ್ಣ ಹೀಗಿದಾನೆ. You have to accept, live with a fact, don't live in illusion. ಭ್ರಮೆಯಲ್ಲಿ ಬದುಕೋದು ಬೇಡ. ಸೊ ಎಂದೆಂದೂ ಕೀಳಿರ್ಮೆ ಬೇಡ, ವಿಫಲತೆಗಳಾದ್ರೆ ಅದ್ಭುತವಾಗಿ ಬೆಳೀರಿ. ಇದು ಮೂರೇ. ಇಂತಹ ಎರಡು ಮೂರು ಅಂಶಗಳು ನಿಮ್ಮನ್ನ ಆಳಿದ್ರೆ, if this kind of thoughts governs you, rules you, promotes you, instigates you, and if it prompts you, nobody can stop you. ಏನಾದ್ರೂ ಆಗಿ.